ನೋಡಿ, ಇದು ಎಂತ ಅಂತ ಗೊತ್ತಾಯ್ತಾ ನಿಮ್ಗೆ? ಇದು ನೋಡುವಾಗಲೇ ಗೊತ್ತಾಗಿರ್ಬೋದು. ಇದು ಸೋಂಪು. ನೋಡಿ ಹೇಗೆ ಉಂಟು ನೋಡಿ. ಇದರಲ್ಲಿ ಕಲರ್ ಇಲ್ಲ, ಅಂದ್ರೆ ನಾವು ಇದು ತೊಳೆದು ಒಣಗಿಸಿಟ್ಟದ್ದು. ತೊಳೆಯುವ ಮೊದಲು ಕೂಡ ಇದೇ ರೀತಿ ಇತ್ತು, ತೊಳೆದ ನಂತರ ಕೂಡ ಇದೇ ರೀತಿ ಇತ್ತು.
ನೋಡಿ, ಒಂದು ಅಂಗಡಿಯಿಂದ ನಾವು ಪ್ಯಾಕೆಟ್ ತಗೊಂಡಿದ್ದೆವು, ಅದರಲ್ಲಿ ಕಲರ್ ಇದು ಹಸಿರು ಕಲರ್ ಇದು, ಜಾಸ್ತಿ ಹಸಿರು ಇತ್ತು. ಇದರಲ್ಲಿ ಕಲರ್ ಇಲ್ಲ ನೋಡಿ. ತೊಳೆಯುವ ಮೊದಲು ಕೂಡ ಇದೇ ರೀತಿ ಇತ್ತು, ತೊಳೆದ ನಂತರ ಕೂಡ ಇದೇ ರೀತಿ ಉಂಟು ನೋಡಿ. ಕಲರ್ ಸ್ವಲ್ಪನೂ ಹೋಗ್ಲಿಲ್ಲ, ಅಂದ್ರೆ ಕಲರ್ ಇಲ್ಲ ಅಂತ ಅನಿಸ್ತದೆ ಇದರಲ್ಲಿ.
ನಮಗೆ ಕೆಮಿಕಲ್ ಇಲ್ಲದ ಇಂಗ್ರೀಡಿಯೆಂಟ್ಸ್ ಸಿಕ್ಕಿದ್ದು ಅಂತ ಹೇಳಿದ್ರೆ ಇದುವೇ ಫಸ್ಟ್ ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಎಲ್ಲದರಲ್ಲಿ ಎಂಥದ್ದೊಂದು ಇರ್ತಿತ್ತು, ಇದರಲ್ಲಿ ನೋಡಿ ಫಸ್ಟ್ ಟೈಮ್ ನಮಗೆ ಕೆಮಿಕಲ್ ಇಲ್ಲ, ಅಂದ್ರೆ ಕಲರ್ ಇಲ್ಲದು ಸಿಕ್ಕಿದೆ. ನಿಮ್ಗೆ ಗೊತ್ತಿರ್ಬೋದು ಕೆಲವೊಂದು ಸೋಂಪು ಹೇಗೆ ಬರ್ತದೆ ಅಂತ ಹೇಳಿ, ಹಸಿರು ಕಲರ್ ಅಲ್ಲಿ ಬರ್ತದೆ. ಅದನ್ನು ನೀವು ಯಾವತ್ತೂ ಮಾರ್ಕೆಟ್ನಿಂದ ತಗೊಳ್ಳಿಕ್ಕೆ ಹೋಗಬೇಡಿ, ಕಲರ್ ನೋಡಿ ತಗೊಳ್ಳಿ. ನಿಮ್ಗೆ ನೋಡುವಾಗಲೇ ಗೊತ್ತಾಗ್ತದೆ. ಇದು ನೋಡಿ ಹಸಿರೇ ಇಲ್ಲ, ಹಸಿರು ಬರ್ತದೆ. ಕೆಲವೊಂದು ಕಲರ್ ಹಾಕಿದ್ದೇ ಬರ್ತದೆ. ಈ ಸೋಂಪು ಅಂತ ಹೇಳಿದ್ರೆ ಯಾವ್ದು ಗೊತ್ತಾಯ್ತಾ? ಕೆಲವೊಂದು ಪದಾರ್ಥಕ್ಕೆ ಯೂಸ್ ಮಾಡ್ತಾರೆ. ಮತ್ತೆ ಹೋಟೆಲ್ ಅಲ್ಲಿ ನೋಡಿ ಹ್ಯಾಂಡ್ ವಾಶ್ ಎಲ್ಲ ಮಾಡಿದ್ಮೇಲೆ ಒಂದು ಇಟ್ಟಿರ್ತಾರೆ, ಅಥವಾ ಅದರಲ್ಲಿ ಹಣ ಬಿಲ್ ಇಟ್ಟಿರ್ತಾರೆ ನೋಡಿ, ಅದುವೇ ಇದು ಸೋಂಪು. ನಿಮ್ಗೆ ನೋಡುವಾಗ್ಲೇ ಗೊತ್ತಾಗ್ತದೆ, ಇದು ಲೈಟ್ ಕಲರೇ ಸೋಂಪು ಇರಬೇಕು, ಗ್ರೀನ್ ಕಲರ್ ಅಲ್ಲಿ ಸೋಂಪು ಬರಲೇಬಾರ್ದು. ಎಲ್ಲಾದ್ರೂ ಹಸಿರು ಕಲರ್ ಅಲ್ಲಿ ಸೋಂಪು ಇತ್ತು ಅಂತ ಆದ್ರೆ ಅದಕ್ಕೆ ಕಲರ್ ಹಾಕಿದಾರಂತಲೇ ಅರ್ಥ.